ಇಟ್ಕೊಂಡ್ರಾ? ಟೀಮ್ ಹೆಸರು ಇಟ್ಟಿದ್ದೀರಾ? ಹಾ, ಟೀಮ್ಗೆ ಒಂದು ಹೆಸರು ಇಡಬೇಕು. ನೀವು ಇಷ್ಟು ಜನ ಇದ್ದೀರಲ್ಲ, ಒಂದು ಟೀಮ್ಗೆ ಒಂದು ಹೆಸರು ಇಡಿ. ನವಿಲು ಅಂತ ಒಂದ್ ಕಡೆ ಬರ್ಕೊಳ್ಳಿ. ಟೀಮ್ ನವಿಲು. ಎಷ್ಟು ಜನ ಇದ್ದೀರಾ? 10 ಜನ ನವಿಲು. ಓಕೆ, ನಿಮ್ ಟೀಮ್ ಹೆಸರು? ಟೀಮ್ ಹೆಸರು ಫಸ್ಟ್ ಟೀಮ್ ಹೆಸರು ಇಟ್ಕೊಳ್ಳಿ. ಯಾವುದೇ ಒಂದು ಗೇಮ್ ಆಡ್ಬೇಕಾದ್ರೆ ಒಂದು ಟೀಮ್ ಅಲ್ವಾ, ಟೀಮ್ಗೆ ಒಂದು ಹೆಸರು ಇರಬೇಕು. ಒಂದು ಟೀಮ್ಗೆ ಒಂದು ಹೆಸರು ಇಟ್ಕೊಳ್ಳಿ. ಫಾಸ್ಟ್ ಫಾಸ್ಟ್ ಡಿಸ್ಕಸ್ ಮಾಡ್ಕೊಳ್ಳಿ. ಇಟ್ಕೊಳ್ಳಿ, ಇಟ್ಕೊಂಡು ಹೆಸರು ಬರೀರಿ. ಫಸ್ಟ್ ಒಂದು ಹೆಸರು ಇರಬೇಕು. ಕನ್ನಡತಿ ಬರ್ಕೊಳ್ಳಿ ಒಂದ್ ಕಡೆ. ಕನ್ನಡತಿ ಹೌದಿಲ್ವಾ? ಏ, ನಿಮ್ ಟೀಮ್ಗೆ ಏನ್ ಹೆಸರು? ಹಾ, ಏ ಟೀಮ್ಗೆ ಒಂದು ಹೆಸರು ಇಡಿ ಫಸ್ಟ್. ಎಲ್ಲ ಟೀಮ್ ಜೊತೆ ಆಡ್ತಾ ಇರೋದು ಅದು. ಹಾ, ಫಸ್ಟ್ ಹಾ, ಅಪ್ಪು, ಅಪ್ಪು ಅಂತ ಬರ್ಕೊಳ್ಳಿ ಒಂದ್ ಕಡೆ. ಅಪ್ಪು ಟೀಮ್ ಅಂತ. ನಿಮ್ ಟೀಮ್ ಹೆಸರು? ಲಾಸ್ಟ್ ಬೆಂಚ್ ಗರ್ಲ್ಸ್ ಬರ್ಕೊಳ್ಳಿ ಒಂದ್ ಕಡೆ. ಟೀಮ್ ಮೆಂಬರ್ಸ್ ಎಲ್ಲ ಬರ್ಕೋಬೇಕು ಎಷ್ಟು ಜನ ಇದ್ದೀರಾ ಅಂತ. ಏ ನಿಮ್ ಟೀಮ್ ಹೆಸರು? ಏ ನಿಮ್ ಟೀಮ್ ಹೆಸರು ಫಸ್ಟ್ ಒಂದು ಟೀಮ್ ಹೆಸರು ಏನೋ ನಿಮ್ ಟೀಮ್ ಹೆಸರು? ಹಾ, ಜಗ್ಗೇಶನ್ ಟೀಮಾ? ಅಲ್ಲ, ಹೆಸರು ಇಟ್ಕೊಳ್ಳಿ ಫಸ್ಟು. ಟೀಮ್ಗೊಂದು ಹೆಸರು ಇಡಿ, ಬರ್ಕೊಳ್ಳಿ ಒಂದ್ ಕಡೆ ಫಸ್ಟು. ನಿಮ್ ಟೀಮ್ ಹೆಸರು, ಟೀಮ್ ಹೆಸರು ಬರ್ರಿ. Top 2, okay super. ನಿಮ್ ಟೀಮ್ ಹೆಸರು? Team name. ಒಂದು ಟೀಮ್ಗೆ ಒಂದು ಹೆಸರು ಇಟ್ಕೋಬೇಕು. ಹೆಸರು ಇಟ್ಕೊಳ್ಳಿ ಫಸ್ಟು. ಟ್ಯಾಪ್ 4 ಬರ್ಕೊಳ್ಳಿ ಒಂದ್ ಕಡೆ. ನಿಮ್ ಟೀಮ್ ಹೆಸರೇನು? ಟೀಮ್ ಕನ್ನಡ ಅಂತನಾ? Okay super. ನಿಮ್ ಟೀಮ್ ಹೆಸರು? ಹಾ, ಲಾಲಿಪಪ್ಪನ ಹೇಳ್ರೋ, ಏನೋ ಒಂದು ಹೆಸರು ಇಟ್ಕೋಬೇಕು. RCBನಾ? ಓಕೆ, ಒಂದ್ ಕಡೆ ಬರ್ಕೊಳ್ಳಿ RCB ಅಂತ. ಯಾರ್ಯಾರು ಟೀಮ್ ಮೆಂಬರ್ಸ್ ಇದ್ದೀರಾ ಬರ್ಕೊಳ್ಳಿ. ನಿಮ್ ಟೀಮ್ ಹೆಸರು? ಟೀಮ್ ಹೆಸರು ಅಜಯ್, ಅಜಯ್ ರಾಕ್ ಅಂತ ಒಂದ್ ಕಡೆ ಬರ್ಕೊಳ್ಳಿ. ನಿಮ್ ಟೀಮ್ ಮೆಂಬರ್ಸ್ ಎಲ್ಲ ಬರ್ಕೊಳ್ಳಿ ಹೆಸರು. ಒಂದ್ ಬುಕ್ಕಲ್ಲಿ ಬರ್ಕೊಳ್ಳಿ.
ಏ, ನಿಮ್ಮ ಟೀಮ್ ಹೆಸರು, ಟೀಮ್ ನೇಮ್. ಏ, ಬೇರೆ ಬುಕ್ಕಲ್ಲಿ ಬರ್ಕೊಳ್ಳಿ. ಇಂಗ್ಲೆಂಡ್ ಲೆಟ್ರಲ್ಲಿ ಏನು ಬರೀಬೇಕು ಅಂತ ಹೇಳ್ತೀನಿ. ನಿಮ್ಮ ಟೀಮಲ್ಲಿರೋ ಯಾರ್ಯಾರು ಇದಾರೆ ಅದೆಲ್ಲ ಬರ್ಕೊಳ್ಳಿ. ಏನ್ ಹೆಸರು? ಅಣ್ಣಯ್ಯನ ಬರ್ಕೊಳ್ಳಿ. ಒಂದು ಟೀಮ್ ಹೆಸರು ಬರ್ಕೊಳ್ಳಿ, ನಿಮ್ದೆಲ್ಲ ಬರ್ಕೊಳ್ಳಿ ಮೆಂಬರ್ಸ್. ನಿಮ್ಮ ಟೀಮ್ ಹೆಸರೇನು? ಹಾ, ನ್ಯೂ ಸ್ಟಾರ್ ಅಂತನಾ? ಬೇರೆ ಕಡೆ ಬರ್ಕೊಳ್ಳಿ. ಇಂಗ್ಲೆಂಡ್ ಲೆಟ್ರಲ್ಲಿ ಏನು ಮಾಡೋದು ಅಂತ ಹೇಳ್ತೀನಿ. ನವಿಲು. ಏ, ಇಂಗ್ಲೆಂಡ್ ಲೆಟರ್ ಅಲ್ಲ, ಫಸ್ಟ್ ಬುಕ್ಕಲ್ಲಿ ಬರ್ಕೊಳ್ಳಿ. ನಿಮ್ಮ ಟೀಮ್ ಮೆಂಬರ್ಸ್ ಬರ್ಕೊಳ್ಳಿ. ಇಲ್ಲಿ ಬೇಡ, ಇಲ್ಲೇನು ಬೇಡ, ಫಸ್ಟ್ ಬೇರೆ ಕಡೆ ಬರ್ಕೊಳ್ಳಿ, ನಾನು ಹೇಳ್ತೀನಿ. ಆಯ್ತಾ? ಅಲ್ಲೇ ಇರಿ.
ಬರಿಬೇಕು, ಬರ್ದೇನೆ ಪ್ರೈಸು. ಆಯ್ತು ಹಂಗಲ್ಲ, ಬರಿಬೇಕು, ಆವಾಗ ಆಯ್ತು. ಇದು ಮುಟ್ಟೆ ಇಲ್ಲ, ಇವರು ಪ್ರೈಸ್ ಇಲ್ಲ, ಬರಿಬೇಕು, ಅವಾಗಲೇ ಪ್ರೈಸು.
ಇಂಗ್ಲೆಂಡ್ ಲೆಟರ್ ಹೆಂಗ್? ಏ, ಇಂಗ್ಲೆಂಡ್ ಲೆಟರ್ ಎಲ್ಲ ಬರೆಯೋದು ಒಳಗಡೆ, ಮ್ಯಾಟ್ರ್ ಒಳಗಡೆ ಸ್ಟಾರ್ಟ್ ಮಾಡಿಕೊಳ್ಳಿ. ಹಾ, ಅಲ್ಲೇ ಫಸ್ಟ್ ಟೀಮ್ ಹೆಸರು, ಟೀಮಲ್ಲಿ ಎಷ್ಟು ಜನ ಇದ್ದೀರ ಅವ್ರ ಹೆಸರೆಲ್ಲ ಬರೀರಿ. ಫಸ್ಟ್ ಟೀಮ್ ಹೆಸರು ಬರೀರಿ.
ಹೆಸರು.
ಹೌದಲ್ಲ? ಎಸ್ ಸರ್ ನಾವು ಸೊ ನಿಮ್ಮ ಸರ್ ಅಥವಾ ನಮ್ಮ ಸರ್ನ ಒಂದ್ಸಲ ಅವ್ರನ್ನ ರಾಜರ ತರ ಫೀಲ್ ಮಾಡಿ ನೋಡೋಣವಾ? ನೋಡೋಣವಾ? ಬಾಹುಬಲಿ ಸಿನಿಮಾ ಯಾರ್ಯಾರು ನೋಡಿದೀರಾ? ಬಾಹುಬಲಿ ಸಿನಿಮಾ ಯಾರ್ಯಾರು ನೋಡಿದೀರಾ? ಸಾರು ಕೈಗೆ ಕದ್ದಿಕೊಂಡಾಗೆ ಅವ್ರಿಗೆ ಏನ್ ಅನ್ಸ್ತು ಅಂತ ಅವ್ರು ಅದೊಂದು ಎರಡು ಮೂರು ವಿಚಾರ ಹೇಳ್ತಾರೆ. ಸರ್, ಏನಾದ್ರು ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಬಾಯ್ಸ್, ಬಾಯ್ಸ್ ಕೇಳಿಸ್ಕೊಳ್ಳಿ.
Suvarna Kannada Samrajya ಎನ್ನುವ ವೇದಿಕೆಯಿಂದ ಅಥವಾ ಒಂದು ಸಂಸ್ಥೆಯಿಂದ ಇವತ್ತು ನಮ್ಮ ಕಾಲೇಜಿಗೆ ಬಂದು ಕನ್ನಡ ಭಾಷೆ, ಅದರ ಮಹತ್ವ ಮತ್ತು ಕನ್ನಡದ ಉಳಿವಿನ ಮತ್ತು ಅಸ್ತಿತ್ವದ ಹಲವು ಪ್ರಶ್ನೆಗಳನ್ನು ಎತ್ತಿ, ಹಾಗೆಯೇ ಕರ್ನಾಟಕದಲ್ಲಿ ಇದ್ದು ಕನ್ನಡಿಗರಾಗಿದ್ದು ನಮಗೆ ಕನ್ನಡದ ಬಗ್ಗೆ, ಈ ನಾಡಿನ ಬಗ್ಗೆ ಹಲವು ಮಾಹಿತಿಗಳ ಕೊರತೆ ಇತ್ತು. ಆ ಮಾಹಿತಿಗಳನ್ನು ಸಂಪೂರ್ಣವಾಗಿ ಮತ್ತು ಸಂಕ್ಷಿಪ್ತವಾಗಿ ಕಟ್ಕೊಡೋ ಪ್ರಯತ್ನವನ್ನು ಇಬ್ಬರೂ ಸಹ ಮಾಡಿದ್ದಾರೆ. ಹಾಗಾಗಿ ಈ ನಮ್ಮ ನಾಡು, ನಮ್ಮ ಭಾಷೆ ಎಷ್ಟು ಮುಖ್ಯ ಅನ್ನುವುದನ್ನು ಹೇಳ್ತಾ, ಆ ಮೂಲಕ ಕರ್ನಾಟಕದಿಂದ ಹಲವು ಇಡೀ ದೇಶಕ್ಕೆ ಹೋಗ್ತಾ ಇರ್ತಕ್ಕಂಥ ಕಾಫಿ ಆಗಿರಲಿ, ಗೋಲ್ಡ್ ಆಗಿರಲಿ, ಅವುಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ, ಗಣಿತದ ಸೂತ್ರದ ಮೂಲಕ ಕರ್ನಾಟಕದ ಜಿಲ್ಲೆಗಳನ್ನು ಹೇಗೆ ನೆನಪಿಟ್ಕೊಳ್ಬೋದು, ಹಾಗೆ ಕನ್ನಡ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಸೂತ್ರದ ಮೂಲಕ ಹೇಗೆ ನಾವೆಲ್ಲರೂ ನೆನಪಿಟ್ಕೊಳ್ಬೋದು ಅಂತ ಹೇಳಿ ಅದ್ಭುತವಾಗಿ ಮತ್ತು ಅವರದೇ ಆಗಿರ್ತಕ್ಕಂಥ ಒಂದು ಆಟಿಕೆಯ ಮೂಲಕ, ನಾವು ಹಾಗೆ ಹೇಳಿದ ಕಲಿಕೆ ಅಂತಕ್ಕಂಥದ್ದು ಒಂದು ಆಟದ ಮೂಲಕನೇ ಪ್ರಾರಂಭ ಆಗ್ತಕ್ಕಂಥದ್ದು. ಸೊ ನಮ್ಮ ಮನೆಯಿಂದ ನಾವು ಕಲಿಯುವುದಕ್ಕೆ ಶುರು ಮಾಡ್ತೀವಿ ಅಂಬೆಗಾಲನ್ನು ಹೇಳ್ತಾ, ಅಲ್ಲಿ ಹಲವು ವಸ್ತುಗಳನ್ನು ಇಟ್ಟುಕೊಂಡು ಆ ಮೂಲಕ ನಾವು ಕಲಿಯೋದಕ್ಕೆ ಈ ಅನ್ನುವ ಪದಗಳನ್ನು ಕಲಿಯೋದಕ್ಕೆ ಶುರು ಮಾಡ್ತಾ ಹೋದ್ರು. ಆ ಇಂದ ಅಮ್ಮ ಶುರುವಾದಾಗೇನೆ ನಾ ಇಂದ ನಾಡು, ಕಾ ಇಂದ ಕನ್ನಡ, ಹೀಗೆ ಹಲವು ಆಟಿಕೆಗಳ ಮೂಲಕ ಭಾಷೆಯನ್ನು ಕಲಿತಾ ಹೋಗ್ತೀವಿ. ಸೊ ಅಂತಹ ಒಂದು ಆಟಿಕೆಯ ಮೂಲಕ ಒಂದು ಸರಳತೆಯಿಂದ ಒಂದು ಗಂಭೀರತೆಯ ಕಡೆಗೆ ಮತ್ತು ನಮ್ಮ ಭಾಷೆಯ ಒಂದು ಗಾಂಭೀರ್ಯವನ್ನು ಎಲ್ಲ ವಿದ್ಯಾರ್ಥಿಗಳಿಗೂ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಕಾಲೇಜಿನ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ, ಪ್ರಾಂಶುಪಾಲರ ಪರವಾಗಿ, ಹಾಗೆಯೇ ನನ್ನ ಸಹೋದ್ಯೋಗಿಗಳ ಪರವಾಗಿ ಹಾಗೂ ನಿಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾಡಿನ ಬಗ್ಗೆ ಹೆಮ್ಮೆಯನ್ನು ನಮ್ಮೊಳಗೊಂದು ಸಂಚಲನವನ್ನು ಉಂಟು ಮಾಡಿದಂಥ ಏನಿದೆ ಈ ಸುವರ್ಣ ಕನ್ನಡ ಸಾಮ್ರಾಜ್ಯ ಒಂದು ಟ್ರಸ್ಟ್ಗೆ ಅಥವಾ ವೇದಿಕೆಗೆ ನಾನು ತುಂಬ ಆಭಾರಿ ಮತ್ತು ಧನ್ಯವಾದವನ್ನು ಹೇಳೋದಕ್ಕೆ.
ಧನ್ಯವಾದಗಳು. ಕೇಳಿದ್ವಿ, ಒಬ್ಬ ಒನಕೆ ಒಬ್ಬ ಕೇಳಿದ್ವಿ, ಹೌದಾ? ಅಬ್ಬಕ್ಕ ಕೇಳಿದ್ವಿ. ಬಟ್ ಮೇಡಮ್ ಹಿಡ್ಕೊಂಡಾಗ ಅವ್ರನ್ನ ನಿಲ್ಲಿಸಲೇಬೇಕು.
ಹಾ, ಅದು ಮೇಡಮ್ ಅದು.
ಮೇಡಮ್, ನಿಮ್ಮ ಒಂದೆರಡು ಮಾತು ಪ್ಲೀಸ್. ಸೈಲೆನ್ಸ್, ಮೇಡಮ್ ಮಾತಾಡ್ತಾರೆ, ಪ್ಲೀಸ್ ಪ್ಲೀಸ್.
ಆಯ್ತು ಬಿಡು.
ಮೇಡಮ್, ನೀವೆರಡು ಮಾತು.
Suvarna Kannada Samrajya ಅನ್ನುವಂಥದ್ದು ಕನ್ನಡದ ಉಳಿಸುವಿಕೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ. ಈ ಒಂದು ಸಂಘಟನೆ ಆಗಿರಬಹುದು, ಈ ಒಂದು ಕನ್ನಡದ ಪರವಾಗಿರುವಂತಹ ಒಂದು ಸಂಘಟನೆ ಆಗಿರುವಂಥದ್ದು, ಕನ್ನಡದ ಕವಿಗಳಾಗಿರಬಹುದು, ನದಿಗಳಾಗಿರಬಹುದು, ಕೋಟೆಗಳಾಗಿರಬಹುದು, ಸಾಕಷ್ಟು ವಿಷಯಗಳನ್ನ ನೀವು ಇಂದಿನ ತರಗತಿಯಲ್ಲಿ ತಿಳ್ಕೊಂಡ್ರೆ, ನಾವು ಕ್ಲಾಸ್ ಮಾಡ್ತಾ ಸಾಕಷ್ಟು ವಿಷಯಗಳನ್ನ ನಿಮಗೆ ತಿಳಿಸ್ತಾನೆ ಹೋಗ್ತೀವಿ. ಕೆಲವೊಂದಷ್ಟು ವಿಷಯ, ನಾನಂತೂ ತುಂಬಾ ವಿಷಯಗಳನ್ನ ಹೇಳ್ತಾನೆ ಹೋಗ್ತೀನಿ ಕ್ಲಾಸಲ್ಲಿ. ಯಾಕೆ ಅಂದ್ರೆ ಇಂದಿನ ಮಕ್ಕಳು ಕನ್ನಡದ ಬಗ್ಗೆ ಆಸಕ್ತಿಯನ್ನ ಎಲ್ಲೋ ಒಂದ್ ಕಡೆ ಕಳ್ಕೊಳ್ತಾ ಇದ್ದಾರೆ. ಇಂಗ್ಲಿಷಿನ ಪ್ರಭಾವ ಆಗಿರಬಹುದು ಅಥವಾ ಜಾಗತೀಕರಣದ ಪ್ರಭಾವ ಆಗಿರಬಹುದು, ಸಾಕಷ್ಟು ವಿಚಾರಗಳು ನಮ್ಮನ್ನ ಪ್ರಭಾವ ಬೀರ್ತಾ ಇದೆ, ಸಾಕಷ್ಟು ಮಾಧ್ಯಮಗಳು ಪ್ರಭಾವ ಬೀರ್ತಾ ಇದೆ. ಫಾರಿನ್ ಕಂಟ್ರಿಗಳಿಗೆ ಹೋಗ್ಬೇಕು ಅಂತ ಹೇಳಿ ನಮ್ಮ ತಂದೆ ತಾಯಿಯರ ಆಸೆ ಅನ್ನುವಂಥದ್ದು ನಮ್ಮ ಮೇಲೆ ಪ್ರಭಾವ ಬೀರಿ ನಾನು ಇಂಗ್ಲಿಷ್ ಕಲಿಬೇಕು, ಫಾರಿನ್ಗಳಿಗೆ ಹೋಗ್ಬೇಕು, ಆ ಒಂದು ಉತ್ಸಾಹದಿಂದ ಕೆಲವೊಂದಷ್ಟು ನಾಡಿನ ಭಾಷೆಗಳು ಅನ್ನೋದನ್ನ ಕೈ ಬಿಡ್ತಾ ಇದೆ. ಆ ಭಾಷೆಗಳನ್ನ ನಾವೇ ಉಳಿಸಿ ಬೆಳೆಸಿದ್ರೆ ಮಾತ್ರ ಆ ಭಾಷೆ ಇತ್ತು, ತುಂಬಾ ಚೆನ್ನಾಗಿತ್ತು ಅನ್ನುವಂಥದ್ದನ್ನ ನಾವೇ ಉಳಿಸೋದಕ್ಕೆ ನಮ್ಮ ಕೈಯಲ್ಲೇ ಇದೆ ಆ ಸಾಧನೆ. ಅದನ್ನ ನಾವೆಲ್ಲರೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಪೀಳಿಗೆಗೂ ನಾವು ಕೊಡಬೇಕು ಅಂದ್ರೆ ಏನ್ ಮಾಡ್ಬೇಕು ಮಕ್ಕಳ? ಕನ್ನಡವನ್ನ ಮಾತಾಡ್ಬೇಕು. ಹಾಗಂತ ನೀವು ಬೇರೆ ಭಾಷೆಗಳನ್ನ ತಿರಸ್ಕಾರ ಮಾಡಿ ಅಲ್ಲ, ಹೌದಾ? ನಮ್ಮ ಭಾಷೆ ಅನ್ನುವ ಅಭಿಮಾನವನ್ನ ನಾವು ಬಿಟ್ಟುಕೊಡದೆ ಬೇರೆ ಭಾಷೆಯನ್ನ ತಕ್ಕನ ಹಾಗೆ ನಾವು ಬಳಸ್ತಾ ಹೋದ್ರೆ ಎಲ್ಲಾ ಭಾಷೆಗಳಿಗೂ ತನ್ನದೇ ಆದಂತಹ ಸ್ಥಾನವನ್ನ ನಾವು ಕಲ್ಪಿಸ್ಕೊಡ್ತೀವಿ. ಅದ್ರ ಜೊತೆಗೆ ನನ್ನ ಮಾತೃಭಾಷೆ ಪ್ರತಿಯೊಬ್ಬರ ಹೃದಯದಲ್ಲಿ ರಾರಾಜಿಸುತ್ತೆ. ಅರ್ಥ ಆಗ್ತಿದೆ? ನಮ್ಮ ಮಾತೃಭಾಷೆಯಿಂದಲೇ ನಾವು ಪ್ರತಿಯೊಂದು ಭಾವನೆಗಳನ್ನ ಹೇಳ್ಕೊಳ್ಳೋದಕ್ಕೆ ಸಾಧ್ಯ. ಇಂದಿನ ಇವರ ತರಗತಿಯಲ್ಲಿ ನಮ್ಮ ನಾಡಿನ ಬಗ್ಗೆ ಎಷ್ಟೋ ವಿಚಾರಗಳು ಗೊತ್ತಿಲ್ಲದೆ ಇರುವಂಥದ್ದು ಪ್ರತಿಯೊಂದು ವಿಚಾರಗಳನ್ನ ಸುಲಭದ ಮಾರ್ಗದಲ್ಲಿ ಕಲಿಸ್ಕೊಟ್ಟಿದ್ದಾರೆ. ಅದನ್ನ ನಾವೆಲ್ಲರೂ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀವಿ ಅಂತ ಹೇಳ್ತಾ ಇಬ್ಬರಿಗೂ ಕೂಡ ನಮ್ಮ ಕಾಲೇಜಿನ ಪರವಾಗಿ ಹಾಗೂ ನಮ್ಮ ಸಹೋದ್ಯೋಗಿಗಳ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಮಾಹಿತಿಯನ್ನು ನಾವು ನಮ್ಮೊಳಗಡೆ, ನಮ್ಮ ಜ್ಞಾನದ ಒಳಗಡೆ ಸೇರಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ. ಸಹಜವಾಗಿ ನಿಮಗೆ ಈ ಎಲ್ಲ ಮಾಹಿತಿಯು ಈ ಕಾಂಪಿಟೇಟಿವ್ ಸ್ಪರ್ಧಾ ಜಗತ್ತಿಗೆ ನೀವೇನಾದ್ರು ನಿಮ್ಮನ್ನು ತೊಡಗಿಸ್ಕೊಂಡ್ರೆ ಈ ಮಾಹಿತಿ ನನ್ನ ಪ್ರಕಾರ SDA ಮತ್ತು FDA, KASಗೆ ಇನ್ನೂ ಕ್ಲಿಷ್ಟವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತೆಗೀತಾರೆ. FDA ಮತ್ತು SDAಗೆ ಹಲವು ಪೂರಕವಾಗಿರ್ತಕ್ಕಂಥ ಮಾಹಿತಿ ನಿಮ್ಗೆ ಒದಗಿದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾಕೆಂದರೆ ಜಿಲ್ಲೆಗಳಾಗಲಿ, ಅಲ್ಲಿ ಬೆಳೀತಕ್ಕಂಥ ಪದಾರ್ಥಗಳಾಗಲಿ, ಅಥವಾ ಆ ಭಾಗದ ಬಹಳ ಪ್ರಮುಖವಾದ ದೇವಾಲಯಗಳಾಗಲಿ, ಇವೆಲ್ಲವನ್ನ ತೆಗೀತಾರೆ ಪ್ರಶ್ನೆಗಳನ್ನು. ಗೊತ್ತಿಲ್ಲ ನೀವು ಯಾರ್ಯಾರು ಸರ್ಕಾರಿ ಉದ್ಯೋಗಗಳಲ್ಲಿ ಅಥವಾ ಎಕ್ಸಾಮ್ಗಳನ್ನು ತೆಗೆದುಕೊಳ್ತೀರಿ. ದಯಮಾಡಿ ಒಟ್ಟಾರೆಯಾಗಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯ ಜೊತೆ ಜೊತೆಗೆ ಹಲವು ಪ್ರಶ್ನೆಗಳನ್ನು ನಮ್ಗೆ ಹುಟ್ಟಾಕಿದ್ದಾರೆ ಮತ್ತು ನಮ್ಮ ಜ್ಞಾನದ ಪರೀಕ್ಷೆಯೂ ಸಹ ಇಲ್ಲಿ ನಡೆದಿದೆ ಅಂತ ಮಾತನ್ನು ಹೇಳ್ತಾ, ಆ ಜ್ಞಾನ ಪರೀಕ್ಷೆಯ ಒಳಗಡೆ ನಾವೆಲ್ಲರೂ ಎಷ್ಟು ಪ್ರಬುದ್ಧರಾಗಿದ್ದೀವಿ ಅನ್ನುವ ಪ್ರಶ್ನೆಗಳನ್ನು ನಾವು ಹಾಕ್ಕೊಬೇಕು ಮೊದಲಿಗೆ. ಯಾಕೆ ನಾವಿನ್ನೂ ಕರ್ನಾಟಕದಲ್ಲೇ ಇದ್ದು ಕನ್ನಡದ ಹಲವು ವಿಷಯಗಳನ್ನು ನಾವು ಪರಿಪೂರ್ಣವಾಗಿ ಗ್ರಹಿಸೋದಕ್ಕೆ ಸಾಧ್ಯವಿಲ್ಲ ಅನ್ನುವ ಪ್ರಶ್ನೆಗಳು ನಿಮಗೆ ಹುಟ್ಟಬೇಕು. ಮುಂದೆ ಭವಿಷ್ಯದಲ್ಲಿ ಅವೆಲ್ಲವನ್ನು ನಾನು ಗ್ರಹಿಸ್ಕೊಳ್ತೀನಿ ಅಥವಾ ತಿಳ್ಕೊತೀನಿ ಅಂತಕ್ಕಂಥ ಒಂದು ಬಹಳ ದೊಡ್ಡ ಕನಸು ನಿಮ್ಮ ಮುಂದೆ ಚಿಗುರಬೇಕು. ಆ ಚಿಗುರ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗುರುಗಳು ಆಗಿರ್ತಕ್ಕಂಥ Suvarna Kannada Samrajya ಅನ್ನುವ ವೇದಿಕೆಯ ಹರೀಶ್ ಸರ್ಗೆ ಮತ್ತೆ ರಾಜಶೇಖರ್ ಸರ್ಗೆ ಚಪ್ಪಾಳೆ ಮುಖಾಂತರ ಈ ಚಪ್ಪಾಳೆ ಅವರಿಗೆ ಗೌರವ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಅಂತ್ಯ ಮಾಡೋಣ ಅಂತ ಹೇಳಿ ಕೇಳ್ಕೊಂತೀನಿ.
ಒಂದು ಚಪ್ಪಾಳೆ ಮುಖಾಂತರ ನಮಗೆ.
ಹಾಗೇನೆ ಹರೀಶ್ ಸರ್ಗೆ ಮತ್ತೆ ರಾಜಶೇಖರ್ ಸರ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಜೋರು ಚಪ್ಪಾಳೆ ಮುಖಾಂತರ ಗೌರವಿಸ್ತೇನೆ.